ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಮನುಷ್ಯರು ನಾಯಿಯ ಈ ನಾಲ್ಕು ಗುಣಗಳನ್ನು ರೂಢಿಸಿಕೊಳ್ಳಬೇಕು. ನಾಯಿ ಪ್ರತಿಯೊಬ್ಬರಿಗೂ ಇಷ್ಟವಾಗುವ ಸಾಕು ಪ್ರಾಣಿ. ಇದರ ಮುಗ್ಧ ನೋಟದಿಂದ, ಅದು ತೋರಿಸುವ ಪ್ರೀತಿಯಿಂದ ಮಾತ್ರವಲ್ಲ, ನಾಯಿಗಳಲ್ಲಿರುವಂತಹ ಗುಣಗಳಿಂದಲೂ ಜನರು ಇದನ್ನ ಇಷ್ಟಪಡುತ್ತಾರೆ. ಮನುಷ್ಯನಿಗಿಂತಲೂ ನಾಯಿಗಳಿಗೆ ನಿಯತ್ತು ಜಾಸ್ತಿ. ಮನುಷ್ಯನನ್ನ ಸಾಕುವ ಬದಲು ನಾಯಿಯನ್ನ ಸಾಕಬಹುದು. ಈ ರೀತಿಯಾಗಿ ನಾಯಿಗೂ ಮತ್ತು ಮನುಷ್ಯನಿಗೂ ಹೋಲಿಕೆ ಮಾಡಿ ಮಾತನಾಡುವುದನ್ನ ನೀವು ಸಾಕಷ್ಟು ಬಾರಿ ಕೇಳಿರಬಹುದು. ಸಾಕು ಪ್ರಾಣಿಯಾದ ನಾಯಿ ಮನುಷ್ಯನಿಗಿಂತಲೂ ಒಳ್ಳೆಯ ಗುಣಗಳನ್ನ ಮೈಗೂಡಿಸಿಕೊಂಡಿರುತ್ತದೆ. ಒಂದು ತುತ್ತು ಅನ್ನ ನೀಡಿದರೂ ಸಾಕು, ಅದು ನಿಮ್ಮ ಹಿಂದೆ ಬಾಲ ಅಲ್ಲಾಡಿಸಿಕೊಂಡು ತಿರುಗುತ್ತದೆ. ಮನುಷ್ಯನಿಗೆ ಎಲ್ಲಾ ವಿಚಾರಗಳ ಜ್ಞಾನವಿದ್ದರೂ ಸಹ, ದುಡಿದು ತಿನ್ನುವ ಶಕ್ತಿ ಇದ್ದರೂ ಮೂರ್ಖನಂತೆ ವರ್ತನೆ ಮಾಡುತ್ತಾನೆ. ಆದರೆ ನಾಯಿಯ ವಿಚಾರ ಬಂದಾಗ ಆ ರೀತಿಯಲ್ಲ. ಅದು ತನಗೆ ಅನ್ನ ಹಾಕಿದ ಒಡೆಯನಿಗೆ ಎಂದಿಗೂ ಸಹ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡುವುದಿಲ್ಲ. ನಾಯಿಯ ಕುರಿತು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಇದನ್ನೇ ಹೇಳಿದ್ದಾರೆ. ತನಗೆಲ್ಲ ಗೊತ್ತು, ನಾನೇ ಎಲ್ಲವನ್ನ ತಿಳಿದುಕೊಂಡಿರುವವನು ಎಂದು ಬೀಗುತ್ತಿರುವ ಮಾನವ ನಾಯಿಗಳಿಂದ ಕಲಿತುಕೊಳ್ಳಲು ಸಾಕಷ್ಟು ವಿಷಯಗಳಿವೆ. ನಾಯಿಯಿಂದ ನಾವು ಕಲಿತುಕೊಳ್ಳುವ ಈ ನಾಲ್ಕು ಗುಣಗಳು ನಮ್ಮ ಜೀವನವನ್ನು ಮತ್ತು ನಮ್ಮ ಕುಟುಂಬವನ್ನ ಬೆಳಗಿಸುತ್ತವೆ. ಅದರಲ್ಲೂ ನಾಯಿಯಲ್ಲಿ ಈ ನಾಲ್ಕು ಗುಣಗಳನ್ನ ಪ್ರತಿಯೊಬ್ಬ ಮನುಷ್ಯರು ತನ್ನಲ್ಲಿ ರೂಢಿಸಿಕೊಳ್ಳಬೇಕೆಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ಮನುಷ್ಯನು ನಾಯಿಯಿಂದ ಕಲಿಯಬೇಕಾದಂತಹ ಆ ಗುಣಗಳನ್ನ ನೋಡೋಣ ಬನ್ನಿ. ಮೊದಲನೆಯದಾಗಿ, ಸ್ವಲ್ಪ ಆಹಾರದಿಂದಲೇ ತೃಪ್ತರಾಗುವುದು. ಆಚಾರ್ಯ ಚಾಣಕ್ಯರ ಪ್ರಕಾರ ಸಾಕು ಪ್ರಾಣಿ ನಾಯಿಗೆ ಅದೆಷ್ಟೇ ಆಹಾರವನ್ನು ನೀಡಿದರೂ ಸಹ ಅದನ್ನು ತಿನ್ನುವ ಸಾಮರ್ಥ್ಯವಿರುತ್ತದೆ. ನೀವು ಎಷ್ಟೇ ತಿನ್ನಲು ನೀಡಿದರೂ ಅದೆಲ್ಲವನ್ನ ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ ಇದೆ. ಆದರೆ ನಾಯಿ ಸ್ವಲ್ಪ ಆಹಾರವನ್ನು ತಿನ್ನುವ ಮೂಲಕ ಆತ್ಮ ತೃಪ್ತಿಯನ್ನ ಮಾಡಿಕೊಳ್ಳುತ್ತದೆ. ಸ್ವಲ್ಪದರಲ್ಲೇ ತನ್ನನ್ನು ತಾನು ತೃಪ್ತಿಪಡಿಸಿಕೊಳ್ಳುವ ನಾಯಿಯ ಗುಣವನ್ನು ಮನುಷ್ಯನು ತನ್ನಲ್ಲಿ ರೂಢಿಸಿಕೊಳ್ಳಬೇಕೆಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ. ಎರಡನೆಯದಾಗಿ, ಚಿಕ್ಕ ಶಬ್ದ ಬಂದರೂ ಸಹ ಎಚ್ಚೆತ್ತುಕೊಳ್ಳುವುದು. ನಾಯಿ ಎಷ್ಟೇ ಗಾಢವಾದ ನಿದ್ರೆ ಮಾಡುತ್ತಿದ್ದರೂ ಸಹ ಒಂದು ಸಣ್ಣ ಶಬ್ದ ಮಾಡಿದರೆ ಸಾಕು, ಅದು ತಕ್ಷಣ ಎದ್ದು ಶಬ್ದ ಬಂದ ಕಡೆ ಗಮನ ಹರಿಸುತ್ತದೆ. ಮನುಷ್ಯರು ಕೂಡ ನಾಯಿಯಲ್ಲಿರುವಂತಹ ಈ ಗುಣವನ್ನ ರೂಢಿಸಿಕೊಳ್ಳಬೇಕು. ಚಿಕ್ಕ ಶಬ್ದ ಬಂದರೂ ಸಹ ತಕ್ಷಣ ಅದರತ್ತ ಗಮನ ಹರಿಸಬೇಕು ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದಕ್ಕಾಗಿ ಅವರು ಯಾವಾಗಲೂ ತಮ್ಮನ್ನು ತಾವು ಚಟುವಟಿಕೆಯಲ್ಲಿ ಇಟ್ಟುಕೊಂಡಿರಬೇಕೆಂದು ಹೇಳಿದ್ದಾರೆ. ಮೂರನೆಯದಾಗಿ, ನಿಯತ್ತಾಗಿರುವುದು. ನಾಯಿಯನ್ನು ನಿಷ್ಠಾವಂತ ಅಥವಾ ನಿಯತ್ತಿನ ಪ್ರಾಣಿ ಎಂದು ಗುರುತಿಸಲಾಗಿದೆ. ನಾಯಿಗಳು ತಮ್ಮ ಯಜಮಾನನ ವಿಷಯಕ್ಕೆ ಬಂದಾಗ ಯಾವುದೇ ತಪ್ಪನ್ನ ಮಾಡುವುದಿಲ್ಲ. ಮನುಷ್ಯನು ಕೂಡ ನಾಯಿಯಂತೆ ನಿಷ್ಠಾವಂತನಾಗಿರಬೇಕೆಂದು ಆಚಾರ್ಯ ಚಾಣಕ್ಯರು ತಿಳಿಸಿದ್ದಾರೆ. ತನ್ನ ಯಜಮಾನ ತನಗೆ ಎಷ್ಟೇ ಹಿಂಸೆ ನೀಡಿದರೂ ಸಹ, ಒಡೆದರೂ ಸಹ, ಅಥವಾ ಸರಿಯಾಗಿ ಊಟ ನೀಡದಿದ್ದರೂ ಸಹ ನಾಯಿಗಳು ತನ್ನ ಯಜಮಾನನ ಮೇಲೆ ಪ್ರೀತಿಯನ್ನ, ಗೌರವವನ್ನ ಕಿಂಚಿತ್ತು ಕಡಿಮೆ ಮಾಡಿಕೊಳ್ಳುವುದಿಲ್ಲ. ಇನ್ನು ನಾಲ್ಕನೆಯದಾಗಿ ಧೈರ್ಯ ಕಳೆದುಕೊಳ್ಳದೇ ಇರುವುದು. ಎಂತಹುದೇ ಪ್ರತಿಕೂಲ ಸಂದರ್ಭಗಳು ಅಥವಾ ದೊಡ್ಡ ಸಮಸ್ಯೆಗಳು ಎದುರಾದರೂ ಸಹ ನಾಯಿ ತಾನು ಇಟ್ಟ ಹೆಜ್ಜೆಯನ್ನ ಎಂದಿಗೂ ಸಹ ಹಿಂದೆ ಸರಿಯುವುದಿಲ್ಲ ಮತ್ತು ಧೈರ್ಯದಿಂದ ಆ ಪರಿಸ್ಥಿತಿಯ ವಿರುದ್ಧ ಹೋರಾಡಲು ಮುಂದಾಗುತ್ತವೆ. ಮನುಷ್ಯರು ಕೂಡ ನಾಯಿಯ ಈ ಗುಣವನ್ನು ತಮ್ಮಲ್ಲಿ ರೂಢಿಸಿಕೊಳ್ಳಬೇಕು ಮತ್ತು ಎಂತಹ ಸಮಸ್ಯೆ ಎದುರಾದರೂ ಸಹ ಅದರ ವಿರುದ್ಧವಾಗಿ ಹೋರಾಡಲು ಮುಂದಾಗಬೇಕು. ನಾಯಿಯು ಹೇಗೆ ಈ ನಾಲ್ಕು ಗುಣಗಳನ್ನು ಹೊಂದಿರುತ್ತದೆಯೋ ಹಾಗೆ ಮನುಷ್ಯನು ತನ್ನಲ್ಲಿ ಈ ನಾಲ್ಕು ಗುಣಗಳನ್ನು ರೂಢಿಸಿಕೊಳ್ಳಬೇಕೆಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ನಾಲ್ಕು ಗುಣಗಳನ್ನು ನೀವು ನಿಮ್ಮಲ್ಲಿ ರೂಢಿಸಿಕೊಂಡರೆ ನೀವು ಇತರರಿಗೂ ಕೂಡ ಇಷ್ಟವಾಗುವಿರಿ.